ಕಣ್ಣು ಬಡಿದುಕೊಳ್ಳುವ ಅಥವಾ ಕಣ್ಣುಗಳು ಮಿಟುಕುವ ಅನುಭವ ಸಾಮಾನ್ಯವಾಗಿ ಎಲ್ಲರಿಗೂ ಆಗಿರುತ್ತದೆ. ಆದರೆ ಅದರ ಪರಿಣಾಮ ಮಾತ್ರ ಸ್ತ್ರೀ ಮತ್ತು ಪುರುಷರಿಗೆ ಭಿನ್ನ ಭಿನ್ನವಾಗಿರುತ್ತದೆ. ಮಹಿಳೆಯರ ಯಾವ ಕಣ್ಣು ಬಡಿದುಕೊಂಡರೆ ಶುಭ, ಪುರುಷರಿಗೆ ಯಾವ ಕಣ್ಣು ಬಡಿದುಕೊಂಡರೆ ಅಶುಭ, ಇವುಗಳ ಅರ್ಥ ಮತ್ತು ನಂಬಿಕೆಯನ್ನ ಇಲ್ಲಿ ತಿಳಿಯೋಣ. ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮಹಿಳೆಯರ ಬಲಗಣ್ಣು ಹೊಡೆದುಕೊಂಡ್ರೆ ಏನಾಗುತ್ತೆ? ಶಾಸ್ತ್ರದ ಪ್ರಕಾರ ಮಹಿಳೆಯರ ಬಲಭಾಗದ ಕಣ್ಣು ಮಿಟುಕುತ್ತಿದ್ದರೆ ಅದನ್ನು ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ನೀವು ಮುಂದಿನ ದಿನಗಳಲ್ಲಿ ಅಹಿತಕರ ಸನ್ನಿವೇಶಗಳನ್ನು ಎದುರಿಸಬೇಕಾಗುತ್ತದೆ ಎಂಬುದನ್ನು ಹೇಳುತ್ತದೆ. ಇದರಿಂದ ಮಹಿಳೆಯರು ಮಾನಸಿಕವಾಗಿ ಅತೃಪ್ತರಾಗಬಹುದು ಎನ್ನುವ ನಂಬಿಕೆ ಇದೆ. ಈ ಚಿಹ್ನೆಯು ಶೀಘ್ರದಲ್ಲೇ ಕೆಲವು ಸಮಸ್ಯೆಗಳು ಉಂಟಾಗಬಹುದು ಎಂಬ ಎಚ್ಚರಿಕೆಯನ್ನ ನಿಮಗೆ ನೀಡುತ್ತದೆ. ಮಹಿಳೆಯರ ಎಡಗಣ್ಣು ಹೊಡೆದುಕೊಂಡ್ರೆ ಏನಾಗತ್ತೆ? ಮಹಿಳೆಯರ ಎಡಗಣ್ಣು ಮಿಟುಕುತ್ತಿದ್ದರೆ ಅದನ್ನು ಅತ್ಯಂತ ಮಂಗಳಕರ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ಶೀಘ್ರದಲ್ಲೇ ಆ ಮಹಿಳೆಗೆ ಒಳ್ಳೆಯ ಸುದ್ದಿ ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಇದು ಅವರ ವೃತ್ತಿ ಅಥವಾ ವೈಯಕ್ತಿಕ ಜೀವನದಲ್ಲಿ ಬರುವ ಧನಾತ್ಮಕ ಬದಲಾವಣೆಗಳ ಸಂಕೇತವೆಂದು ಪರಿಗಣಿಸಲಾಗಿದೆ. ಇದರಿಂದ ಅವರ ಜೀವನದಲ್ಲಿ ಶುಭ ಸಮಯಗಳು ಆರಂಭವಾಗುವುದು. ಪುರುಷರ ಬಲಗಣ್ಣು ಹೊಡೆದುಕೊಂಡ್ರೆ ಏನಾಗುತ್ತೆ? ಬಲಗಣ್ಣು ಮಿಟುಕುವುದರಲ್ಲಿ ಸ್ತ್ರೀ ಮತ್ತು ಪುರುಷರ ವಿಚಾರದಲ್ಲಿ ಸಂಪೂರ್ಣ ವಿರುದ್ಧವಾಗಿದೆ. ಮಹಿಳೆಯರಿಗೆ ಬಲಗಣ್ಣು ಮಿಟುಕುವುದು ಅಶುಭವಾದರೆ ಪುರುಷರಿಗೆ ಬಲಗಣ್ಣು ಮಿಟುಕುತ್ತಿದ್ದರೆ ಮಂಗಳಕರವಾಗಿರುತ್ತದೆ. ಇದರರ್ಥ ಆ ಪುರುಷನು ಶೀಘ್ರದಲ್ಲೇ ಕೆಲ ಶುಭ ಸುದ್ದಿಯನ್ನ ಪಡೆದುಕೊಳ್ಳುತ್ತಾನೆ ಮತ್ತು ಆರ್ಥಿಕ ಲಾಭವನ್ನ ಪಡೆದುಕೊಳ್ಳುತ್ತಾನೆ ಎಂಬುದಾಗಿದೆ. ಈ ಚಿಹ್ನೆಯು ಅವರ ಜೀವನದಲ್ಲಿ ಕೆಲವು ಉತ್ತಮ ಬದಲಾವಣೆಗಳನ್ನ ಸೂಚಿಸುತ್ತದೆ. ಪುರುಷರ ಎಡಗಣ್ಣು ಹೊಡೆದುಕೊಂಡ್ರೆ ಏನಾಗುತ್ತೆ? ಪುರುಷರಲ್ಲಿ ಎಡಭಾಗದ ಕಣ್ಣು ಮಿಟುಕುತ್ತಿದ್ದರೆ ಅದನ್ನು ಅವರಿಗೆ ಅಶುಭ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಪುರುಷರ ಎಡಗಣ್ಣು ಬಡಿದುಕೊಳ್ಳುತ್ತಿದ್ದರೆ ಅದು ಅವರ ಗೌರವ ಅಥವಾ ಪ್ರತಿಷ್ಠೆಯ ಮೇಲೆ ಕೆಟ್ಟ ಪರಿಣಾಮವನ್ನುಂಟು ಮಾಡಬಹುದು. ವಾದ ವಿವಾದ, ಜಗಳಗಳು ಸೃಷ್ಟಿಯಾಗಬಹುದು. ಇಂತಹ ಸಂದರ್ಭದಲ್ಲಿ ಪುರುಷನು ಹೆಚ್ಚು ಜಾಗರೂಕನಾಗಿರಬೇಕು.
ಏಕಕಾಲದಲ್ಲಿ ಎರಡು ಕಣ್ಣುಗಳು ಹೊಡೆದುಕೊಂಡ್ರೆ ಏನಾಗುತ್ತೆ? ಕೆಲವೊಮ್ಮೆ ಎರಡು ಕಣ್ಣುಗಳು ಏಕಕಾಲದಲ್ಲಿ ಬಡಿದುಕೊಳ್ಳಲು ಪ್ರಾರಂಭಿಸುತ್ತವೆ. ಈ ಸಂದರ್ಭದಲ್ಲಿ ಜನರು ಶುಭವೋ ಅಶುಭವೋ ಎಂಬ ಆತಂಕಕ್ಕೆ ಒಳಗಾಗುತ್ತಾರೆ. ಶಾಸ್ತ್ರದ ಪ್ರಕಾರ ಎರಡು ಕಣ್ಣುಗಳು ಒಟ್ಟಿಗೆ ಬಡಿದುಕೊಳ್ಳುತ್ತಿದ್ದರೆ ನೀವು ಶೀಘ್ರದಲ್ಲೇ ಹಳೆಯ ಅಥವಾ ಕಳೆದು ಹೋದ ಸ್ನೇಹಿತರನ್ನ ಭೇಟಿಯಾಗಬಹುದು ಎಂಬುದರ ಸಂಕೇತವಾಗಿದೆ. ಇದು ಪುರುಷನಿಗಾಗಿರಬಹುದು ಅಥವಾ ಮಹಿಳೆಯರಿಗಾಗಿರಬಹುದು, ಶುಭ ಸೂಚನೆಯಾಗಿರುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ.